ಲೇ ತಮ್ಮ, ಮುತ್ಯಾನ್ ಮುತ್ಯಾನ ಕಡೆ ಕೇಳುನು ಇರ್ತಾವ ರೊಕ್ಕ.
ಹೌದಣ್ಣ, ಮುತ್ತೆ ಅಂಗಡಿ ಕೇಳ್ಬ ಬರ್ತೀವಿ, ರೊಕ್ಕ ಕೊಡ್ತಾನವ.
ಹಾಂ, ನಡಿ.
ಮುತ್ತೆ ಮುತ್ತೆ ಒಂದು ನೂರು ರೂಪಾಯಿ ಕೊಡಲ್ಲ ಖರ್ಚಿಗೆ ಮುತ್ತೆ.
ಏ ಎಲ್ಲಿಗೆ ರೊಕ್ಕ? ನಾನು ರೊಕ್ಕ ಇಲ್ಲದೆ ಕುಂತೇನೆ, ನೋಡಾಕತ್ತೀರಿ ನನ್ನ ಪರಿಸ್ಥಿತಿ. ನನಗೆ ಎಲ್ಲಿ ಎಲ್ಲಿ ರೊಕ್ಕ ಇಲ್ಲ ಅಂತ ಕುಂತೇನೆ ನಾ ಇಲ್ಲಿ.
ಮುತ್ತೆ, ಹಂಗೆ ಮಾಡಬೇಡ ಮುತ್ತೆ, ನಾ ಇಬ್ಬರು ತೊಗೊಂತೆ ಕೊಡು ಮುತ್ತೆ. ನಾ ಇವತ್ತು ನಾ ಇವತ್ತು ಅವ ಇವತ್ತು ಒಂದು ನಮ್ಮ ದೋಸ್ತನ ಕಡೆ ಒಂಟೆ ಕೊಡು ಆಯ್ತು ಮುತ್ತೆ, ನಾ ಪಾರ್ಟಿ ಮಾಡಕ್ಕೆ.
ಏ ಎಲ್ಲಿ ಪಾರ್ಟಿಲಿ? ಎಲ್ಲಿ ಹಿಡಿಕಿತ್ತು ರೊಕ್ಕ ಇಲ್ಲ ಅಂತ ಕುಂತೇನೆ ನಾನು ಇಲ್ಲಿ. ಅಷ್ಟಕ್ಕೂ ಎದಕ್ಕೆ ಬೇಕು ರೊಕ್ಕ ನಿಮಗೆ? ಪಾರ್ಟಿ ಮಾಡಕಂದ್ರಲ್ಲ ಮಕ್ಕಳ. ಏ ಇಲ್ಲಿ ಹೋರ್ಲೆ, ರೊಕ್ಕ ಇಲ್ಲ ನನ್ನ ಕಡೆ. ಪಾರ್ಟಿ ಅಂತ ಪಾರ್ಟಿ.
ಏ ಕೊಡ ಮುತ್ತೆ, ಹಂಗ್ಯಾಕೆ ಮಾಡ್ತಿ? ನಿನ್ ಕಡೆ ರೊಕ್ಕ ಇರ್ತಾವ, ನೀವು ಸುಳ್ಳು ಹೇಳ್ತೀವಿ ಮುತ್ತೆ. ಕೊಡ ಮುತ್ತೆ. ಅಪ್ಪ ಇದ್ರೆ ಅಪ್ಪಂಗೆ ಇಸ್ಕೊಂಡಿದ್ದೀನಿ, ಅಪ್ಪ ಇಲ್ಲ, ಎಲ್ಲೇ ಹೊರಗೆ ಹೋಗ್ಯಾನ, ಅಮ್ಮನ ಕಡೆ ಇಲ್ಲ ಅಂತ. ಕೊಡ ಮುತ್ತೆ, ಮುತ್ತೆ ಸಣ್ಣ ಒಂದು ಕೊಡ ಮುತ್ತೆ.
ಹೌದು ಮುತ್ತೆ, ಕೊಡು ಮುತ್ತೆ, ಪ್ಲೀಸ್ ಮುತ್ತೆ. ಮುತ್ತೆ, ನಿನ್ನ ಕಾಲು ಒತ್ತೇನು, ಕೊಡು ಮುತ್ತೆ.
ಏ ಇಲ್ರಿ, ರೊಕ್ಕ ಇಲ್ಲ ಅಂದ್ರೆ ಕೇಳಿಸುತ್ತಿಲ್ಲ ಮರ ನಿಮಗೆ. ಮತ್ತು ಬಡಗಿ ತೊಗೊಂಡು ಹಾಕಿಬಿಡ್ಲೇನ ಈಗ? ನನಗೆ ಬಿಸ್ಲಾಗ ಒಂದು ತ್ರಾಸ ಆಗತೈತಿ ಇಲ್ಲಿ, ಹೊರಗೆ ಕುಂದ್ರಾಕು ಆಗವಲ್ದು. ಸುಮ್ಮಿರು ಮರ, ಸುಮ್ಮಿರತ್ತ. ರೊಕ್ಕ ಇಲ್ಲ ನನ್ನ ಕಡೆ, ಸುಮ್ ಕುಂದಿರತ್ತಾಗ. ಅವನು ಬಿಸ್ಲಾಗ ತ್ರಾಸ ಆಗುದು ಒಂದು, ನಿಮ್ಮದು ಒಂದು ನೋಡಪ್ಪ.
ಮುತ್ತೆ ಕೊಡ ಮುತ್ತೆ, ಹಂಗ್ಯಾಕೆ ಮಾಡ್ತಿ ಮುತ್ತೆ? ಮುತ್ತೆ ಪ್ಲೀಸ್ ಕೊಡು ಮುತ್ತೆ, ಕೈ ಮುಗಿತೀನಿ ಮುತ್ತೆ ನಿಂದ. ಅರ್ಜೆಂಟ್ ಐತೆ ಮುತ್ತೆ, ನಮ್ಗೆ ಇಬ್ರಿಗೂ ನೂರು ರೂಪಾಯಿ ಕೊಡು ಮುತ್ತೆ.
ಹೌದು ಮುತ್ತೆ, ಹಂಗ್ಯಾಕೆ ಮಾಡ್ತಿ ಮುತ್ತೆ ನೀನು? ಅಪ್ಪ ಇದ್ರೆ ಅಪ್ಪನ ಕಡೆ ಇಸ್ಕೊಂತಿದ್ದಿ ಮುತ್ತೆ. ಕೊಡು ಮುತ್ತೆ, ನಿನ್ನ ಕೈ ಮುಗಿತೀನಿ ಮುತ್ತೆ.
ಅಲ್ಲ, ಏನು ಹುಡುಗರು ಅದಾರ ಇವು? ನನ್ನ ಕೈ ಇಲ್ಲ ಅಂತ ಹೇಳಾಕತ್ತೇನೆ, ಇಲ್ಲ ನನಗೆ ನೀವು ಕೇಳಿಸುತ್ತಿಲ್ಲ ನಿಮಗೆ? ಮಕ್ಕಳಲ್ಲಪ್ಪ ಇವು, ಕೋಳಿ ಮಕ್ಕಳು ಇವು.
ಮತ್ತೆ ನೀ ಬೋಳಿ ಮಕ್ಕಳನ್ನ ಏನ್ರನ್ನ, ನನಗೆ ಒಟ್ಟು ರೊಕ್ಕ ಬೇಕು ಮತ್ತೆ, ಪ್ಲೀಸ್ ಮತ್ತೆ. ನಾ ಇಬ್ರು ಪಾರ್ಟಿ ಮಾಡಕ್ಕಂತ ಮತ್ತೆ ನಮ್ಮ ದೋಸ್ತು ಬರಕತ್ತಾರ, ನಮ್ಮ ದೋಸ್ತಿಗೆ ಅವ್ರ ರೊಕ್ಕ ಕೊಟ್ಟಿರಂತ, ಅವ್ರ ಅಜ್ಜನ ಕೊಟ್ಟಾರಂತೆ. ನೋಡು ಮತ್ತೆ ಅವ್ರು ಹೆಂಗದಾರ, ಅವ್ರು ನೋಡಿ ಕಲಿ ನೀನು.
ಲೇ, ಅವ್ರ ಅಜ್ಜ ದುಡ್ಯಾಕ ಹೋಗ್ತಾನ, ನನ್ನ ಕಡೆ ದುಡ್ಡು ದುಡು ಶಕ್ತಿ ಎಲ್ಲಿ ಐತಿ? ನನ್ನ ಕಡೆ ರೊಕ್ಕ ಇರ್ತಾವ, ನಾನು ದುಡ್ಯಾಕ ಹೋಗ್ತೇನೆ ನನ್ನಕ್ಕೆ. ಹೋ, ನಿಮ್ಮ ಅಪ್ಪನ ಕಡೆ ಉಸ್ಕೋ ಹೋಗ್ರಿ.
ಮುತ್ತೆ, ಅಪ್ಪನ ಕಡೆ ಹೋಗಿ ಇಸ್ಕೊಂತಿದ್ದೆ, ಅಪ್ಪ ಇಲ್ಲ, ಅವ ಎಲ್ಲೇ ಹೋಗ್ಯಾನ ಮುತ್ತೆ. ಕೊಡು ಮುತ್ತೆ, ಕೈ ಮುಗಿತೀನಿ ಮುತ್ತೆ, ಹಂಗೆ ಮಾಡಕ್ಕೆ ಕೊಡು ಮುತ್ತೆ. ಎಲ್ಲರೂ ಮುತ್ತೆ ನೋಡು, ಮನೆ ಮನೆ ಮುತ್ಯಾಗ ಹೆಂಗದಾರ, ರೊಕ್ಕ ಕೊಟ್ಟು ಕಳ್ಸಾರಪ್ಪ ಅವ್ರು. ನೀ ಏನು ರೊಕ್ಕ ಇದ್ದು ಕೊಡಂಗಿಲ್ಲಪ್ಪ ನೀನು.
ಲೇ ಇಲ್ರಲೇ, ನನ್ನ ಕಡೆ ಹೇಳು ಮಾತು ಕೇಳ್ರಿ, ಬಿಸ್ಲಾಗ ಕಾಡಿಸ್ಬೇಡ್ರಿ ನಂಗೆ ಹೋಗತ್ತಾಗ.
ಇಲ್ಲಿ ಕೊಡು ಮುತ್ತೆ, ಹಂಗ್ಯಾಕೆ ಮಾಡ್ತಿ ಮುತ್ತೆ? ಮುತ್ತೆ ಕೊಡು. ಆ ನಮ್ಗೆ ಅಮ್ಮ ಇದ್ರು ಕೊಡ್ತಿದ್ಲಪ್ಪ. ಅಮ್ಮ ಪಾಪ ನಮಗೆ ಏನೂ ಕಮ್ಮಿ ಮಾಡಂಗಿಲ್ಲ ಆಕಿ ಅಮ್ಮ. ಒಂದು ಮಾತು ಹೇಳಿದ್ರೆ ಸಾಕು, ತೊಗೊಂಡು ಹೋಗೊಂದು ಕೊಟ್ಟೆ ಬಿಡ್ತಾಳೆ ಅಮ್ಮ. ಅಮ್ಮ ಸಾಯ್ಬಾರ್ದು ನೋಡು ಮುತ್ತೆ.
ಹೌದು, ಏನು ಮಾಡ್ಬೇಕು? ನನ್ನ ಸುಮ್ಮನಾಗಿಲ್ಲ ನನ್ನ ಹೆಂಡತಿ. ಮೊದ್ಲೇಗ ನಾ ಸಾಯ್ಬೇಕು, ನನ್ನ ಹೆಂಡತಿನ ಸತ್ತಾಳ. ಎಷ್ಟು ಬೇಕಲ್ಲ ರೊಕ್ಕ ನಿಮಗೆ? ತಗೋರ್ಲಿ, ಏಟ್ ಬೇಕಂತ ತಗೋರಿ. ಅಲ್ಲಿ ಗಲ್ಲದಾಗ ಇಟ್ಟು ನೋಡಿ, ತಗೋರ್ಲಿ.
ಅಯ್ಯೋ ಮುತ್ತೆ, thanks ಮುತ್ತೆ.
ಹೋರಿ ಹೋರಿ, ತಗೊಳೋರಿ.
Thanks ಮುತ್ತೆ, thanks ರೀ ಮುತ್ತೆ. ಮುತ್ತೆ thank you ಅಂದ್ರೆ thank you ಮುತ್ತೆ. ಇಷ್ಟೊಂದು ಬಕ್ರ ಮಾಡ್ಬೋದು ದೋಸ್ತ. ಹಾಂ, ನಮ್ಮ ವಿಡಿಯೋ ಸ್ವಲ್ಪ ಆದರೂ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗ್ತೀನಿ ಮುಂದೆ ನಂತರ, ಬಾಯ್.